Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ನಿನ್ನೆನೆ ಹೇಳ್ದಾಗೆ ಇಪ್ಪತ್ತೈದು ಸಾವಿರ ಸೈಕಾಲಜಿಕಲ್ ಲೆವೆಲ್ ದಾಟಕ್ಕೆ ಪ್ರಯತ್ನ ಪಟ್ಟು ಆಗ್ಲಿಲ್ಲ, ಓಕೆನಾ? ಮಾರ್ಕೆಟ್ ಏನಾಯ್ತು ಇವತ್ತು? ಇವತ್ತು ನಾವು ಕೊಟ್ಟಂತಹ ಲೈನ್ಸ್ ಝೋನು ಅದಕ್ಕಿಂತ ಮೇಲೆ ಇತ್ತು. ಬಟ್ ಈ ಕಡೆ ಝೋನು ಟಚ್ ಮಾಡಿಲ್ಲ, ಆ ಕಡೆ ಟಾಪ್ಗೂ ಹೋಗ್ಲಿಲ್ಲ, ಮಧ್ಯದಲ್ಲೇ ಇತ್ತು. ಅಂಡ್ ಇಂಪಾರ್ಟೆಂಟ್ ಆಗಿ ನೋಡೋದಂತಾದ್ರೆ ಇವತ್ತಿನ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಒಳಗೇನೆ ಮಾರ್ಕೆಟ್ ಕಮ್ಮಿ ಕಮ್ಮಿ ಒಂದೆರಡು ಮೂರು ನಾಲ್ಕೈದು ಆರು ಏಳೆಂಟು ಒಂಬತ್ತು ಒಂಬತ್ತು ಕ್ಯಾಂಡಲ್ ಒಂಬತ್ತು ಕ್ಯಾಂಡಲ್ ಅಂತ ಹೇಳಿದ್ರೆ ಕಮ್ಮಿ ಕಮ್ಮಿ ಒಂದು ಗಂಟೆ ಒಂದ್ ಒನ್ ತರ್ಟಿ ಫೈವ್ ಮಿನಿಟ್ಸ್, ಎರಡು ಕಾಲು ಗಂಟೆ ಮಾರ್ಕೆಟ್ ಒಳಗೆ ಇತ್ತು. ಅದಾದ ನಂತರ ಬ್ರೇಕ್ ಆದಂತಹ ಮಾರ್ಕೆಟ್ ರೀಟೆಸ್ಟು ಮಾಡಿಲ್ಲ, ಸೀದಾ ಬ್ರೇಕ್ಔಟ್ ಅಲ್ಲಿ ಹೋದಂತಹ ಮಾರ್ಕೆಟ್ ಮೇ ಅಲ್ಲಿಂದ ನಂತರ ವಾಪಸ್ ಎಗೇನ್ ರೀಟೆಸ್ಟ್ ಮಾಡಿ ತಿರ್ಗಿ ಅದೇ ಜಾಗದವರೆಗೆ ಮೂವ್ಮೆಂಟ್ ಕೊಟ್ಟಿದೆ. ಬಟ್ ಇವತ್ತೇನಂತ ಹೇಳಿದ್ರೆ ಇವತ್ತು ಫುಲ್ ಅಂಡ್ ಫುಲ್ ಬರೀ stop loss hunting day ಅಂತ ಹೇಳ್ಬೋದು. ಯಾಕೆ stop loss hunting day ಅಂತ ಹೇಳಿದ್ರೆ ಇಲ್ಲಿ ಮೇಲ್ಗಡೆಯಿಂದ ಇದು ಮೇಲೆ ಹೋಗ್ತಾ ಇಲ್ಲ ಅಂಡ್ ಕೆಳಗಡೆಗೂ ಮೂವ್ ಆಗ್ತಾ ಇಲ್ಲ. ಅಂಡ್ ಇದು ಎರಡನ್ನು ನೀವು ಆಪ್ಷನ್ಸ್ ಅಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಆಪ್ಷನ್ಸ್ ಅಲ್ಲಿ ಮೂವ್ಮೆಂಟೇ ಇಲ್ಲ. ಜಸ್ಟ್ ಒನ್ ಡೇ ಚಾರ್ಟ್ ಹಾಕಿ ನೋಡಿ, ಒನ್ ಡೇ ಕ್ಯಾಂಡಲ್ಸ್ಗಳು ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ. ಸಿ ನಲ್ಲಿ ಎರಡು ಡೋಜಿಗಳು, ಈ ಎರಡು ಡೋಜಿ ಒಳಗೆ ಮಾರ್ಕೆಟ್ ಸ್ಟಕ್ ಆಗಿದೆ. ಫಾಲ್ ಆದಂತಹ ಮಾರ್ಕೆಟ್ ಅಲ್ಲಿ ಮತ್ತೆ ಮೇಲ್ಗಡೆ ಬಂದಿದ್ದು ಇಲ್ಲೇ ಡೋಜಿ ಆಗಿ ಸ್ಟಕ್ ಆಗಿದೆ ಸಿ ನಲ್ಲಿ. ಅಂಡ್ ಪಿ ನಲ್ಲಿ ತೆಗೆದು ನೋಡಿದ್ರಿಂತಾದ್ರೆ ಪಿ ನಲ್ಲೂ ಅಷ್ಟೇ ಫುಲ್ ಫಾಲ್ ಅಲ್ಲೇ ಇದೆ, ಮಾರ್ಕೆಟ್ ಮೇಲೆ ಹೋಗುವಂತಹ ಮೂಡಲ್ಲೇ ಇಲ್ಲ, ಓಕೆನಾ? ಎಲ್ಲ ಬರೀ ಫಾಲ್ ಅಲ್ಲೇ ಇದೆ. ಅಂಡ್ ಈಗ ಇಲ್ಲಿ ಮಾರ್ಕೆಟ್ ಫಾಲ್ ಆಗಿದೆ, ಈಗ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕೆಟ್ ಫಾಲ್ ಆಗಿದೆ. ಬಟ್ ಅದನ್ನ ನೀವು ಪುಟ್ ಆಪ್ಷನ್ ಅಲ್ಲಿ ನೋಡಿದ್ರೆ ಪುಟ್ ಆಪ್ಷನ್ ಅಲ್ಲಿ ಮೂಮೆಂಟಮ್ ಇರ್ಲಿಲ್ಲ. ಅದು ಮಾರ್ಕೆಟಿನ ಸ್ಪೆಷಾಲಿಟಿ. ಏನ್ ಸ್ಪೆಷಾಲಿಟಿ? ಅದು ಫಾಲ್ ಆಗ್ತಿರ್ಬೇಕಾದ್ರೆ ನಾವೆಲ್ಲ ಏನ್ ಮಾಡ್ತೀವಿ, ಪುಟ್ಟನ್ನ ಬೈ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಪುಟ್ಟನ್ನ ಬೈ ಮಾಡಿದ್ರೆ ಪುಟ್ಟನ್ನ ಮೂಮೆಂಟೇ ಕೊಡ್ದೇನೆ ಅವರು ಸೆಲ್ ಮಾಡ್ತಾ ಇರ್ತಾರೆ. ನೋಡಿ, ಇದು ಪುಟ್ಟನ್ನ ಬೈ ಮಾಡ್ತಾ ಇರ್ತೀವಿ, ನಾವು ಬೈ ಮಾಡ್ತಾ ಇರ್ತೀವಿ, ಮೂಮೆಂಟೇ ಕೊಡಲ್ಲ, ಕೊನೆಗೆ ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡ್ತಾರೆ. ಇದು ಮಾರ್ಕೆಟ್ ಅಲ್ಲಿ ಅವ್ರು ಮಾಡುವಂತಹ ಬಿಹೇವಿಯರ್. ನಾವ್ ಅನ್ಕೊಂಡಿರ್ತೀವಿ ಇಷ್ಟ ಮೇಲ್ ಹೋಯ್ತಲ್ಲ ಈಗಿನ ಹೋಗುತ್ತೆ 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 ಅಂತ, ಹೋಗೋದೇ ಇಲ್ಲ. ಅದಕ್ಕೆ ನಾವ್ ಇವತ್ತು ಬೆಳಗ್ಗೆಯಿಂದ ಪುಟ್ ಆಪ್ಷನ್ ಕೊಡ್ಲೇ ಇಲ್ಲ. ಯಾಕೆ ಕೊಡ್ಲೇ ಇಲ್ಲ ಅಂದ್ರೆ ಡೈರೆಕ್ಷನ್ ಇಲ್ಲ ಅಂತ ಕ್ಲಿಯರ್ ಆಗಿತ್ತು. ಸೊ that put option ಕೊಡ್ಲಿಲ್ಲ. ಕಾಲ್ ಆಪ್ಷನ್ ಅಲ್ಲಿ ಮಾತ್ರ ವೇಟ್ ಮಾಡ್ತಿದ್ವಿ. ಅದು ವೇಟ್ ಮಾಡಿ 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 ಆಫ್ಟರ್ ಒಂದು ಒಂದೂವರೆ ಗಂಟೆಯ ನಂತರ ಒಂದು ಒಂದೂವರೆ ಗಂಟೆಯ ನಂತರ ನಾವು ಬ್ರೇಕ್ಔಟ್ ಅನ್ನ ಕೊಟ್ವಿ. ಆ ಬ್ರೇಕ್ಔಟ್ ಕೊಟ್ಟಿದ್ರಲ್ಲಿ ನಾವು ಒಂದು ಮಿನಿಮಮ್ ಟಾರ್ಗೆಟ್ಗೆ ಒಂದ್ಸಲಿ ಎಕ್ಸಿಟ್ ಆದ್ವಿ. ಮತ್ತೆ ಎಗೇನ್ ಬ್ರೇಕ್ಔಟ್ ಆದಾಗ ತಗೊಂಡು ಅದನ್ನ ತಿರ್ಗಾ ಇನ್ನೊಂದು ಟ್ವೆಂಟಿ ಪಾಯಿಂಟ್ಸ್, ಟೋಟಲಿ ನಾವು ಫಾರ್ಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಬಟ್ ಅದನ್ನ ಏನಂದ್ರೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ತಗೊಂಡ್ ಮಾಡಿದೀವಿ. ಯಾಕೆ ಈ ಇನ್ಸ್ಟಾಲ್ಮೆಂಟ್ ಸಿಸ್ಟಮ್ ಅಂತ, ಯಾಕೆ ಇನ್ಸ್ಟಾಲ್ಮೆಂಟ್ ಸಿಸ್ಟಮ್ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಒಂದೇ ಸಲಿಗೆ ಎಲ್ಲದನ್ನು ಕೊಡೋದಿಲ್ಲ. ಮಾರ್ಕೆಟ್ ಮೂವ್ ಆಗೋದೇ ಒಂದು ಸ್ವಿಂಗ್ ಅಲ್ಲಿ ಮೂವ್ ಆಗುತ್ತೆ. ಈಗ ಡೈರೆಕ್ಷನ್ ನಮಗೆ ಗೊತ್ತಿರ್ಬೋದು, ಸರಿ ಈಗ ಇಲ್ಲಿಂದ ಮೇಲ್ಗಡೆನೆ ಹೋಗುತ್ತೆ ಅಂತ. ಅರೆ ಮೇಲ್ಗಡೆನೆ ಹೋಗುತ್ತೆ ಅಂತ ಕನ್ಫರ್ಮ್ ಇದ್ರೂ ಸಹ ನಾವು ತಕೊಂಡ್ ಸುಮ್ನೆ ಕೂತಿದೀವಿ ಅಂತ ಇಟ್ಕೊಳ್ಳೋಣ. ಈಗ ಕ್ಲೋಸಿಂಗ್ ಗೆ ನಾವು ಬಿಡೋದು, ಸೊ ಬೆಳಗಿಂದ ನಾವು ಒಂದೇ ಡೈರೆಕ್ಷನ್ ಅಲ್ಲಿ ಇದ್ದಾಗ ಕನ್ಫರ್ಮೇಶನ್ ಆದಾಗ ತಕೊಂಡ್ ಬಿಡ್ತೀನಿ ಅಂತ ಕೂತ್ರು ಸಹ ನಿಮಗೆ ಕ್ಲೋಸಿಂಗ್ ಅಲ್ಲಿ ಸಿಗುವಂತಹ ರೇಟ್ ಅದೇ ನೀವು ಮಧ್ಯದಲ್ಲಿ ಬಿಡುವಂತ ರೇಟ್ಗೂ ಬಹಳ ಫರ್ ವ್ಯತ್ಯಾಸ ಬರುತ್ತೆ ನೋಡಿ. ಈಗ ಮಧ್ಯದಲ್ಲಿ ನೀವೇನಾರ ಬಿಟ್ಟಿದ್ರಿ ಅಂತ ಆದ್ರೆ ನಿಮ್ಗೆ ಒಂದು ಒಳ್ಳೆ ಹೈಟ್ ಅಲ್ಲಿ ನೂರ ಅರವತ್ತು ಈ ರೇಂಜಲ್ಲಿ ಸಿಕ್ಕಿದೆ, ಓಕೆನಾ? ಅದೇ ನೀವು ಓಪನಿಂಗ್ ಅಲ್ಲಿ ತಕೊಂಡು ಅಲ್ಲಿಂದ ಸ್ವಲ್ಪ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕ್ಲೋಸ್ ಮಾಡ್ಬೇಕಾದ್ರೆ ಒನ್ ಫಾರ್ಟಿ ತ್ರೀ ಅಂದ್ರೆ ಇಲ್ಲಿಂದ ಇಲ್ಲಿ ನಿಮ್ಗೆ ಸಿಕ್ಕಿದ್ ಖಾಲಿ ಟ್ವೆಂಟಿ ಪಾಯಿಂಟ್ಸ್. ಆದ್ರೆ ಬೆಳಗಿಂದ ಸಂಜೆವರೆಗೆ ಕೂತು ಕೂತು ಸಾಕಾಗಿರುತ್ತೆ, ಆಯ್ತಾ? ಮಾರ್ಕೆಟ್ ಏನಂತ ಹೇಳಿದ್ರೆ ಯಾವುದೇ ಒಂದು ಮೂಮೆಂಟಮ್ ಕ್ಯಾಪ್ಚರ್ ಆಗೋವರೆಗೂ, ಅದು ಕನ್ಸಾಲಿಡೇಟ್ ಸ್ಟೇಜ್ ಅಲ್ಲಿ ಇರೋವರೆಗೂ ಮಾರ್ಕೆಟ್ ಸ್ಲೋ ಆಗಿ ಮೂವ್ ಆಗ್ತಾ ಇರುತ್ತೆ, ಎರಡು ಕಡೆ ಓಡಾಡ್ತಿರ್ತದೆ. ಅಂಡ್ ಕಡ್ಡಿಗಳು ಜಾಸ್ತಿ, ಕಡ್ಡಿಗಳಂತ ಹೇಳಿದ್ರೆ ಬರುದು ಕೆಳವರೆ ಮೇಲ್ಗಡೆವರೆಗೆ ಬರುತ್ತೆ ನೋಡಿ. ಈಗ ಇಲ್ಲಿ ಒನ್ ಸೆವೆಂಟಿ ತ್ರೀ ವರೆಗೆ ಹೋಗಿದ್ದು ಕ್ಲೋಸಿಂಗ್ ಒನ್ ಫಿಫ್ಟಿ ಸಿಕ್ಸ್ ಬಂದು ನಿಂತಿದೆ, ಅಂದ್ರೆ ಆಲ್ಮೋಸ್ಟ್ ಏಯ್ಟೀನ್ ಪಾಯಿಂಟ್ಸ್. ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಲೋ ಬಂದಿದೆ ನೂರ ನಲ್ವತ್ತ ಎಂಟು. ಅಂದ್ರೆ ಅದು ಅಷ್ಟು ಕ್ಲೀನ್ ಆಗಿ ಡೌನ್ ಮಾಡೋದು, ತಿರ್ಗಾ ಮೇಲ್ ತಕೊಂಡ್ ಹೋಗೋದು, ತಿರ್ಗಾ ಡೌನ್ ಮಾಡೋದು, ತಿರ್ಗಾ ಮೇಲ್ ತಕೊಂಡ್ ಹೋಗೋದು, ಈ ರೀತಿ ಮಾಡಿ Stoploss hunting ಗಳನ್ನ ಮಾಡ್ತಾರೆ. ಪುಟ್ಟಲ್ಲೂ ನೀವು ಅದನ್ನೇ ನಾವು ಅಬ್ಸರ್ವ್ ಮಾಡಿ ಅವಾಗ ಹೇಳಿದಂತೂ ಏನಂದ್ರೆ ಡೋಜಿ ಮಾಡ್ತಾರೆ, ಡೋಜಿ ಮಾಡಿದಾಗ ಮೂವ್ ಆಗಲ್ಲ. ಸೊ ಅದಕ್ಕೆ ಹೇಳೋದು ಟ್ರೇಡರ್ಸ್ ಗಳದು ಬೈಯರ್ಸ್ಗಳು. ಈಗ ಸೆಲ್ಲರ್ಸ್ ಗಳಿಗೂ ಸರಿ ಬೈಯರ್ಸ್ ಗಳಿಗೂ ಸರಿ ನಮಗ್ ಬೇಕಾಗಿದ್ದು ಏನಂತ ಹೇಳಿದ್ರೆ ಡೈರೆಕ್ಷನ್. ಮಾರ್ಕೆಟ್ ಡೈರೆಕ್ಷನ್ನೇ ಹಿಡಿಲಿಲ್ಲ ಅಂತ ಆದ್ರೆ ನಾವ್ ಏನ್ ಮಾಡಕ್ಕಾಗುತ್ತೆ ಹೇಳಿ? ಈಗ ಫಾರ್ ಎಕ್ಸಾಂಪಲ್ ಈ ಕಡೆ ಇಲ್ಲಿಂದ ಮೂವ್ ಆಗ್ಬೇಕಾದ್ರೆ ಓಕೆ, ನಾವೊಂದು ಸಿ ಪಿ ಅನ್ನ ಸೆಲ್ ಮಾಡಿ ಕೂತ್ಕೊಬೋದು, ಒಂದ್ ಇಲ್ಲಿ ಟಾರ್ಗೆಟ್ ವರೆಗೆ ಸಿಗಬಹುದು ಅಂತ. ಆದ್ರೆ ನೀವು ಪಿ ಅನ್ನ ತೆಗೆದು ನೋಡಿದ್ರೆ ಅದು ಏನೋ ಅಷ್ಟು ಡೌನ್ಗಳು ಬಂದಿದ್ರು ಎಪ್ಪತ್ತ ಒಂದರಿಂದ ನಲವತ್ತುವರೆಗೆ ತರ್ಟಿ ಪಾಯಿಂಟ್ಸ್ ಕೊಡ್ಲಿಕ್ಕೆ ಅದು ಸ್ಲೋಲಿ ಬಂದಿದೆ, ಸ್ಲೋಲಿ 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 ಬರ್ತಾ ಹೋಯ್ತು. ಇದೊಂದು ಸೆಲ್ಲರ್ಸ್ ಪಾಯಿಂಟ್ ಆಫ್ ವ್ಯೂಗೆ ಓಕೆ. ಬಟ್ ಅದೇ ನೀವು ಬೈಯರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ಅದೇ ಜಾಗದಲ್ಲಿ ನೀವು ಬೈ ಮಾಡಿದ್ರು ಅದಲ್ಲಿ ರೀಚ್ ಆಗ್ಲಿಕ್ಕೆ ತುಂಬಾ ಫಿಯರ್ ಕ್ರಿಯೇಟ್ ಮಾಡಿ ನಮ್ಗೆ ಅವಾಗ ಏನ್ ಅನ್ಸ್ಬಿಡುತ್ತೆ, ಓಕೆ ಈಗ ಇದು ಇಲ್ಲಿಂದನೇ ರಿಜೆಕ್ಷನ್ ತಗೊಳ್ತದೇನೋ, ಇಲ್ಲ ಇಲ್ಲೊಂದು ಎಲ್ಲ ಇದೆಲ್ಲ ಸ್ವಿಂಗ್ ಆಗಿದೆ, ಸೊ ಈ ಸ್ವಿಂಗ್ ಅಲ್ಲೇ ಬ್ರೇಕ್ ಆಗಿ ನಿಲ್ತಾನೇನೋ, ಇಲ್ಲಿವರೆಗೆ ಬರುತ್ತಾ, ಇಲ್ಲ ಈ ಪ್ರೀವಿಯಸ್ ಡೇ ಓಪನಿಂಗ್ ಇತ್ತು ಯೂನಿವರ್ಸಲ್ ಲೈನ್ ಅಂತ ಹೇಳ್ತಾರೆ, ಸೊ ಈ ಯೂನಿವರ್ಸಲ್ ಲೈನ್ ಹತ್ರ ನಿಲ್ಲುತ್ತಾ, ಈ ರೀತಿ ನಾವು ಕನ್ಫ್ಯೂಷನ್ ಅಲ್ಲಿ ಬೈಯರ್ಸ್ಗಳು ಆದಷ್ಟು ನಾವು ಎಕ್ಸಿಟ್ ಮಾಡೋದಕ್ಕೆ ನೋಡ್ತೀವಿ. ಎಕ್ಸಿಟ್ ಮಾಡದಿದ್ರೆ ಏನಾಗುತ್ತೆ, ಮಾರ್ಕೆಟ್ ಆ ಜಾಗವನ್ನ ರಿಜೆಕ್ಷನ್ ತಗೊಂಡು ಫಾಲ್ ಆದಾಗ ಹೆವಿ ಫಾಲ್ ಆಗುತ್ತೆ. ಉದಾಹರಣೆಗೆ ಈಗ ಈ ಸ್ವಿಂಗ್ ಅನ್ನ ನೀವು ನೋಡಿದಿರಿ, ಓಕೆನಾ? ಈ ಸ್ವಿಂಗ್ ಅಲ್ಲಿ ನೋಡ್ಕೊಂಡು ಈ ಸ್ವಿಂಗ್ ಹತ್ರ ಬಿಡಬೇಕು ಅಂತ ಪ್ಲಾನ್ ಮಾಡಿದ್ರಿ. ಈ ಸ್ವಿಂಗ್ ಹತ್ರ ಬಿಡ್ಬೇಕಾದ್ರೆ ಇದು ಮಾರ್ಕೆಟ್ ಇಲ್ಲಿಂದ ಕ್ಯಾಂಡಲ್ ಮೇಲ್ಗಡೆ ಬರ್ತಿದೆ, ಓಹ್ ಇದು ಇನ್ನೂ ಫರ್ದರ್ ಮೂವ್ ಆಗುತ್ತೆ ಅಂತ ಹೇಳ್ಕೊಂಡು ಏನಾರ ಕೂತ್ಕೊಳಕ್ ಹೋದ್ರೆ ಏನಾಯ್ತು ಹೇಳಿ, ತಗೊಂಡಿದ್ ರೇಟ್ಗಿಂತನೂ ಕೆಳಗಡೆ ಬಂದು ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡಿದೆ, ಕರೆಕ್ಟಾ? ಅದೇ ನಾವು ಇಲ್ಲಿ ಸ್ವಿಂಗ್ ನೋಡಿ, ಇಲ್ಲಿಂದ ನೂರ ಅರವತ್ತರಿಂದ ನೂರ ಎಂಟರವರೆಗೆ ಬಂದಂತಹ ಮಾರ್ಕೆಟ್, ಅದೇ ನಿಮ್ಗೆ ಪುಟ್ ಆಪ್ಷನ್ ಇದು ಟೈಮ್ ನೋಡಿ ಹನ್ನೆರಡುವರೆ, ಹನ್ನೆರಡುವರೆಯಿಂದ ನಿಮಗೆ ಅದು ಮೂಮೆಂಟಮ್ ನೋಡಿದಾಗ ಅಲ್ಲಿ ನಿಮ್ಗೆ ಮೂಮೆಂಟಮ್ಮೇ ಇಲ್ಲ.
ನೋಡಿ, ಇಲ್ಲಿ ಹನ್ನೆರಡುವರೆಯಿಂದ ತಗೊಂಡ್ರೆ ಹನ್ನೆರಡುವರೆಯಿಂದ ನಲವತ್ತೆರಡರಿಂದ ಐವತ್ತ ಏಳು ಹದಿನೈದೇ ಪಾಯಿಂಟ್ ಮೂವ್ಮೆಂಟ್ ಕೊಟ್ಟಿರೋದು. ಅಂದ್ರೆ ಇಲ್ಲಿ ಮೂವ್ಮೆಂಟಮ್ ಕೊಡ್ತಾ ಇಲ್ಲ, ಸ್ಕ್ವೀಸ್ ಮಾಡ್ತಾ ಇದ್ದಾನೆ. ಸೊ ಪುಟ್ ಆಪ್ಷನ್ ಯಾಕೆ ಸ್ಕ್ವೀಸ್ ಮಾಡ್ತಾ ಇದ್ದಾನೆ ಅಂದ್ರೆ ಸೆಲ್ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಸೆಲ್ ಮಾಡಿದಂತಹ ರೇಟ್ಗಿಂತನೂ ಕೆಳಗಡೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ. ಬೇರೆ ಸಿ ನಲ್ಲಿ ಮೇಲೆ ಹೋಗ್ಲಿಲ್ಲ, ಅಂದ್ರೆ ಮೇಲೆ ಹೋಗಕ್ಕೆ ಬಿಡ್ತಾ ಇಲ್ಲ, ಇಲ್ಲಿಂದನೇ ರಿಜೆಕ್ಷನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಸಿ ಎನ್ ಅವರು ಈ ರೇಂಜ್ ಅಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಈ ರೇಂಜ್ ಅಲ್ಲಿ ಸೆಲ್ ಮಾಡಿದವರು ಈ ರೇಂಜ್ ಅಲ್ಲಿ ಮತ್ತೊಮ್ಮೆ ತಿರ್ಗಾ ಪೊಸಿಷನಿಂಗ್ ಮಾಡ್ಕೊಂಡಿದ್ದಾರೆ. ಈಗ ಫರ್ದರ್ ನಾಳೆ ಏನಾದ್ರೂ ಇದಕ್ಕಿಂತ ಮೇಲೆ ನಿಂತ್ರೆ ಒಂದು ಈ ಹೈವರೆಗೆ ಬರ್ಬೋದು, ಟೂ not seven ವರೆಗೆ, ಇಲ್ಲ ಅಂದ್ರೆ ಅದು ಇನ್ನು ಫರ್ದರ್ ಫಾಲ್ ಆಗ್ಬೋದು. ಇದು ಮಾರ್ಕೆಟ್ ಅಲ್ಲಿ ಕೆಲವು ಕಲಿಯೋ ವಿಚಾರಗಳನ್ನ ನಿಮ್ಗೆ ಶಾರ್ಟ್ ಆಗಿ ಹೇಳುವಂತ ವಿಚಾರ. ಅಂಡ್ ಈಗ ನಾಳೆ ಏನಾಗ್ಬೋದು ಮಾರ್ಕೆಟ್ ಅಂತ ನೋಡಿದ್ರೆ ನೋಡಿ, ಮಾರ್ಕೆಟ್ ಈಗ ಏನಾಯ್ತು ಅಂದ್ರೆ ರೇಂಜ್ ಅನ್ನ ಚಿಕ್ಕದು ಮಾಡ್ತು. ಈಗ ನಿನ್ನೆ ರೇಂಜ್ ದೊಡ್ಡದಿತ್ತು, ಆದ್ರೆ ಇವತ್ತು ರೇಂಜ್ ಅನ್ನ ಚಿಕ್ಕದು ಮಾಡ್ತು. ಯಾಕೆ? ನಿನ್ನೆಯ ಒಳಗೆ ಇವತ್ತು ಕೂತಿದೆ. ಇದನ್ನ ದೊಡ್ಡ ಕ್ಯಾಂಡಲ್ ಅಂತ ತಕೊಂಡ್ರೆ ಈ ಕ್ಯಾಂಡಲ್ ಒಳಗೆ ಇವತ್ತಿನ ಕ್ಯಾಂಡಲ್ ಕೂತಿದೆ. ಅಂದ್ರೆ ಮಾರ್ಕೆಟ್ ಸ್ಕ್ವೀಸ್ ಮಾಡ್ತಾ ಇದೆ. ಆವಾಗ ನಮ್ಗೆ ಏನಾಗುತ್ತೆ, ಝೋನ್ಸ್ಗಳು ಹತ್ರ ಬರಕ್ ಶುರು ಆಗುತ್ತೆ. ಅದೇ ರೀತಿ ಝೋನ್ಸ್ ಹತ್ರ ಬಂದಾಗ ಇಪ್ಪತ್ತೈದು ಸಾವಿರದ ಎಪ್ಪತ್ನಾಲ್ಕರಿಂದ ನೂರ ಏಳುವರೆಗೆ ಒಂದು ಝೋನು, ಅದೇ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಒಂಬೈನೂರ ಮೂವತ್ತಾರವರೆಗೆ ಇನ್ನೊಂದು ಝೋನ್ ಇದೆ. ಇಪ್ಪತ್ತೈದು ಸಾವಿರ ಸೈಕಾಲಜಿಕಲ್ ಲೆವೆಲ್ ಹತ್ರ ಇದೆ. ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿ ನಿಂತ್ರೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಎಪ್ಪತ್ನಾಲ್ಕರಿಂದ ನೂರ ಆರುವರೆಗೆ ಹೋಗ್ಬೋದು. ಒಂದು ವೇಳೆ ಕೆಳಗೆ ಬಂದ್ರೆ ಇದೊಂದು ಟ್ರೆಂಡ್ ಲೈನ್ ಇದೆ. ಈ ಟ್ರೆಂಡ್ ಲೈನ್ ಅನ್ನ ಟಚ್ ಮಾಡೋವರೆಗೆ ನಾವು ವೆಯ್ಟ್ ಮಾಡಬೇಕು. ಈ ಟ್ರೆಂಡ್ ಲೈನ್ ಹತ್ರ ಸಪೋರ್ಟ್ ತಗೊಂಡು ಬಂದ್ರೆ ಅವಾಗ ಸಹ ಮಾರ್ಕೆಟ್ ಒಳ್ಳೆ ಮೂಮೆಂಟಮ್ ಕೊಡ್ತದೆ. ಒಂದು ವೇಳೆ ಅದು ಎರಡೂ ಮಾಡ್ದೇನೆ, ಇದು ಸೋಮವಾರ ಇದು ಮಂಗಳವಾರ, ಬುಧವಾರನೂ ಇದೇ ಜಾಗದಲ್ಲಿ ಟೈಮ್ ಪಾಸ್ ಮಾಡ್ತೀನಿ ಅಂತ ಹೇಳಿದ್ರೆ ಗುರುವಾರ ದಿವಸ ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡ್ಬೋದು ಮಾರ್ಕೆಟ್. ಸೊ ಈಗ ನಾಳೆ ಬುಧವಾರ ಆಗಿದ್ರಿಂದ ಏನ್ ಮಾಡ್ತಾರೆ ಅಂತ ನೋಡೋಣ. ಯಾಕೆಂದ್ರೆ ಇದು ಗ್ಯಾಪ್ ಅಪ್ ಮಾಡಿದಂತಹ ಮಾರ್ಕೆಟ್ ಅಲ್ಲಿ ಅವರು ಇದಕ್ಕೆಲ್ಲದನ್ನು ಒಂದೇ ಕ್ಯಾಂಡಲ್ ಒಳಗೆ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ. ಈಗ ಇಲ್ಲಿ ರೀಟೆಸ್ಟ್ ಬಾಕಿ ಇದೆ, ಈ ಗ್ಯಾಪ್ ಫಿಲ್ ಆಗಕ್ಕಿದೆ. ಸೊ ಗುರುವಾರ ಫಿಲ್ ಮಾಡ್ತಾನ, ನಾಳೆ ಫಿಲ್ ಮಾಡ್ತಾನ, ಇಲ್ಲ ಗುರುವಾರ profit ಬುಕ್ಕಿಂಗ್ ಮಾಡ್ಕೊಂಡು ಕೊನೆಗೆ ಫಿಲ್ ಮಾಡ್ತಾರ, ಅದನ್ನ ನೋಡ್ಬೇಕಷ್ಟೇ. ಸೊ ಅದನ್ನ ನೋಡಿ ಮಾಡೋಣ. ಈಗ ಈ ಝೋನ್ಸ್ ಗಳನ್ನ ಕರೆಕ್ಟ್ ಆಗಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ನಾಳೆ ಮಾರ್ಕೆಟ್ ಈ ಝೋನ್ಸ್ ಗಳೊಳಗೆ ವರ್ಕ್ ಆಗುತ್ತೆ. ಸೊ ಪ್ರಾಫಿಟಬಲ್ ಆಗಿ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.